ನೀವು ಗದಗದ ಪ್ರಮುಖ ಸ್ಥಳದಲ್ಲಿ ನಿವಾಸಿ ಪ್ಲಾಟ್ ಹುಡುಕುತ್ತಿದ್ದೀರಾ? ಇದು ಟಧವೆ ಶಾಂಬಾಪುರ ರಸ್ತೆಯ ಬಳಿ ಇರುವ DTCP ಮಾನ್ಯತೆ ಪಡೆದ ವಿಶಿಷ್ಟ ಲೇಔಟ್. ಇಲ್ಲಿ ಕೇವಲ 4 ಪ್ಲಾಟ್ಗಳು ಲಭ್ಯವಿದ್ದು ಬೇಗ ಹಂಚಿಕೊಳ್ಳಲಾಗುತ್ತಿವೆ. ಲಭ್ಯವಿರುವ ಗಾತ್ರಗಳು: 1 1381 ಚ ಅಡಿ, 2 1350 ಚ ಅಡಿ, 3 1300 ಚ ಅಡಿ, 4 1280 ಚ ಅಡಿ. ದರ ಪ್ರತಿ ಚದರ ಅಡಿಗೆ 3000 ರೂಪೀಸ್. ಸ್ವಲ್ಪ ಸಂಪರ್ಕಿಸಲಾಗುವಷ್ಟು ಮಾತುಕತೆ ಇದೆ. ಲೇಔಟ್ ಹತ್ತಿರವೇ ಸಂಕನೂರು ಆಸ್ಪತ್ರೆ, ಬಾಲ ವಿನಾಯಕ ಶಾಲೆಯಿದೆ. ಜೆಟಿ ಕಾಲೇಜು ಹಾಗೂ ರೈಲ್ವೆ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಲಭ್ಯವಿದೆ. ಇಲ್ಲದೆ ಮುಂಬರುವ ರಿಂಗ್ ರಸ್ತೆ ಈ ಪ್ರದೇಶವನ್ನು ಮುಖ್ಯ ಹೆದ್ದಾರಿಗೆ ಮತ್ತು ಹೈವೇಗೆ ನೇರವಾಗಿ ಸಂಪರ್ಕಿಸುತ್ತದೆ. ವಿಸ್ತೃತ ರಸ್ತೆಗಳು, ಉತ್ತಮ ಲೈಟಿಂಗ್ ವ್ಯವಸ್ಥೆ, ಶಾಂತಿಯುತ ವಾತಾವರಣ ಇವೆಲ್ಲವೂ ನಿಮ್ಮ ಕನಸಿನ ಮನೆಗೆ ತಕ್ಕ ಸ್ಥಳವನ್ನು ಮಾಡುತ್ತವೆ. ಇಂದೇ ಸಂಪರ್ಕಿಸಿ ಮತ್ತು ನಿಮ್ಮ ಪುಟವನ್ನು ಕಾಯ್ದಿರಿಸಿ. ಹೆಚ್ಚಿನ ಮಾಹಿತಿಗೆ, ವಿವರಗಳಿಗೆ ಅಥವಾ ಸ್ಥಳ ವೀಕ್ಷಣೆಗೆ ದಯವಿಟ್ಟು ಸಂಪರ್ಕಿಸಿ. ಮಾಹಿತಿಗಾಗಿ ವಿವರಣೆ ನೋಡಿರಿ.